ಹಾಯ್, ಹಲೋ, ನಮಸ್ತೆ, welcome back to Chaya Chandan YouTube channel. ಇವತ್ತಿನ ವಿಡಿಯೋ ಎಂತಂದರೆ, ಇವತ್ತು ನನ್ನ ಬರ್ತಡೇ. ಯಾರೆಲ್ಲ ನನ್ನ ಬರ್ತಡೇ ವಿಶ್ ಮಾಡಿರಿ, ಮೆಸೇಜ್ ಮಾಡಿರಿ, ಕಾಲ್ ಮಾಡಿರಿ, ಎಲ್ಲರಿಗೂ thank you so much. ಈಗ ನಾನು ಮಂದರ್ತಿಗೆ ಹೋಯ್ಕ ಎಂತಕ್ಕಂದ್ರೆ ಬರ್ತಡೇ ಮಂದರ್ತಿಗೆ ಹೋಗಿಲ್ಲ ಅಂದ್ರೆ ಅದು ಕಂಪ್ಲೀಟೇ ಆಗ್ತಿಲ್ಲ. ನನಗೆ ಮಂದರ್ತಿ ಅಮ್ಮ ಅಂದ್ರೆ ಅಷ್ಟಿಷ್ಟ. ರಾಯರ ಮಠಕ್ಕೆ ಹೋಗಿ ಮಂದರ್ತಿಗೆ ಹೋಯ್ಕ. ಮತ್ತೆ ಎಂತೆಲ್ಲ ಮಾಡ್ತೆ, ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೆ ಎಂಥದ್ದು ನಮ್ಗೆ ಗೊತ್ತಿಲ್ಲ, ಎಂತೆಲ್ಲ ಮಾಡ್ತಾರೆ ಅಂದೇಳಿ ಆದಷ್ಟು ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೆ. ಈ ಔಟ್ಫಿಟ್ ಇದೆಲ್ಲದೂ ಡೀಟೇಲ್ಸ್ ನಾನು ಇದರಲ್ಲೇ ಹಾಕಿ ಎಲ್ಲಿ ಪರ್ಚೇಸ್ ಮಾಡಿದ್ದೆ ಎಂತ ಏನಂದೇಳಿ. ಮತ್ತೆ ಇದು ಜ್ಯುವೆಲರಿ ಬಂದು ನನ್ನ ತಂಗಿದೇ ಇನ್ಸ್ಟಾಗ್ರಾಮ್ ಪೇಜ್ ಇತ್ತು, ಚೈತ್ರ ಚಂದನ್ ರೆಂಟಲ್ ಜ್ಯುವೆಲರಿ. ಅದ್ರಲ್ಲಿ ಇತ್ತು ರೆಂಟಿಗೆಲ್ಲ ಜ್ಯುವೆಲರಿ ಸಿಕ್ಕತ್ತು. ಮದ್ವೆಗಾಗಲಿ, ರಿಸೆಪ್ಷನಿಗೆ, ಮೆಹಂದಿಗೆ, ಪ್ರತಿಯೊಂದಕ್ಕೂ ಟ್ರೆಡಿಷ್ನಲ್ ಇಂದ ಮಾಡರ್ನ್ ತನಕನೂ ಫುಲ್ ಜ್ಯುವೆಲರಿ ಇತ್ತು. ಚೆಕ್ ಮಾಡಿ, ಯಾವುದೇ ಜ್ಯುವೆಲರಿ ಬೇಕಿದ್ರು ಇನ್ಸ್ಟಾಗ್ರಾಮ್ ಪೇಜನ್ನು ಕಾಂಟ್ಯಾಕ್ಟ್ ಮಾಡಿ.
ನಾವ್ ಈ ಸತಿ ಬರ್ತಡೇದ ಬಟ್ಟೆ ಪರ್ಚೇಸ್ ಮಾಡೋಕೆ ಕೋಟಕ್ ಬಂದಿದ್ದೆ. ಎಂತಕಂದ್ರೆ ನಾನು ಹೋದ್ ಸತಿ ಮಮ್ಮನ್ ಮನೆ ಒಕ್ಲಿಗೆ ನಾನು ಕೋಟದಲ್ಲಿ ಒಂದ್ ಡ್ರೆಸ್ ತಕೊಂಡಿದ್ದೆ, ಅದ್ ನಂಗೆ ತುಂಬಾ ಇಷ್ಟ ಆಯ್ದಿತ್ತು. ಬಟ್ಟೆ ಕ್ವಾಲಿಟಿ ಆಯ್ಲಿ ಅದಿದ್ದು ಚಂದ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಅದಕ್ಕೆ ಈ ಸತಿ ಕೋಟಕ್ಕೆ ಹಬ್ಬ ಬರ್ತಡೇಗೆ ಅನ್ಕೊಂಡು ಕೋಟಕ್ಕೆ ಹೋಯ್ತು. ತುಂಬಾ ಚಂದ ಚಂದ ಕಲೆಕ್ಷನ್ ಎಲ್ಲ ಇದ್ದಿತ್ತು. ಒಂದ್ ಮೂರ್ ಕನ್ಫ್ಯೂಸ್ ಆಯ್ತು, ಯಾವ್ದ್ ಯಾವ್ದ್ ಅದ್ರಲ್ಲಿ ಯಾವ್ದ್ ತಕಂಬ ಅಂದೇಳಿ. ಕಾಂಬ ಯಾವ್ದ್ ತಕಂತೆ ಅಂತ ಕಾಣಿ.
ಎಕ್ಸೆಲ್ ಸೈಜ್ ಚಿಕ್ಕದ್ ಕೊಟ್ಟು ನಿಮಗೆ ಟಾಪ್ ಆಗ್ತದೆ. ಪ್ಯಾಂಟ್ ಸಿಲ್ಕ್ ಬಟ್ಟೆ ಎಲ್ಲ ಆದ್ರೂ ಬರುತ್ತೆ ಡಬಲ್. ಇದೆಲ್ಲ ನಿಮ್ಗೆ ಡಬಲ್ಲೇ ಬರ್ತದೆ. ಈ ಬಟ್ಟೆ ಇದೆಲ್ಲ ನಿಮ್ಗೆ ಡಬಲ್.
ದೀಪಾವಳಿ ಶಾಪಿಂಗ್ ನಿಮ್ದ?
ಈ ತರ ಬಟ್ಟೆ ಬಂದ್ರೆ ನಿಮ್ಗೆ ಪ್ಯಾಂಟ್ ಸಿಲ್ಕ್ ಬರ್ತದೆ. ಎಲ್ಲ ಸಿಲ್ಕ್ ಸ್ಯಾರಿ ಉಟ್ಟಲ್ಲೇ.
ಯಾವ್ದಾದ್ರು ಸೆಲೆಕ್ಷನ್ ಮಾಡ್ರಿ.
ಅಲ್ಲೊಂದು ಒಂದ್ ಮೂರ್ ತೆಗ್ದಿಟ್ಟಿದ್ದೆ
ಇಷ್ಟಪ್ಪ ರಾಶಿ ಹಾಕಿರಿ ಅಲ್ಲ.
ಆ ಥರ. ನನಗೆ ಮೇಯ್ನ್ ಅಂತಂದ್ರೆ ಸ್ವಲ್ಪ ಡಲ್ ಕಲರ್ ಇದ್ದು ಜಾಸ್ತಿ ಉಪಕಾರ ನನಗೆ.
ಶಬಾಸ್.
ಗ್ರ್ಯಾಂಡ್.
ಇದಕ್ಕಿದು ಹೊಲ್ದ್ರೆ ನಿಮ್ಗೆ ಕಲರ್ ಇದ್ದಿದ್ದು ಅಂತ ಚಂದ. ಬಟ್ ಇದಕ್ಕೆ ಲುಕ್ ನಿಮ್ಗಿದೆ ಹಾಕಿ.
Set three piece set ಬೇಕು, ಸೆಟ್ ಪ್ಯಾಂಟ್ ದುಪ್ಪಟ್ಟ ಒಂದು ದುಪ್ಪಟ್ಟ ಬರ್ತದೆ. ಒಂದು ಸೈಡ್ ದುಪ್ಪಟ್ಟ ಹಾಕ್ತಾರೆ.
ನಾನು ಇದು ನಾನು ಚಾಯ್ಸ್ ಮಾಡಿದ್ದೆ, ಇದು ನಾನು ಚಾಯ್ಸ್ ಮಾಡಿದ್ದೆ, ಇದು ನಾನು ಚಾಯ್ಸ್ ಮಾಡಿದ್ದೆ.
ಇದೆಲ್ಲ ಹೆವಿ ವರ್ಕಲ್ಲಿ ಬರ್ತದೆ. ಫುಲ್ ವರ್ಕಲ್ಲಿ ಬೇಕಂದ್ರೆ.
ಇನ್ನೊಂದು ಓಲ್ಡ್ ಅಂಗಡಿ ನಿಮ್ಗ ಲೈಕತ್ತಾ?
ಇದ್ರಾಗ ಇವಳು ಅನುಸರ
ಅನುಶ್ರೀ ಆ್ಯಂಕರ್ ಅನುಶ್ರೀ.
ಚಂದ ತಕೋ ತಕೋ. ಇದ್ ನೈಕಂಡು ಎಲ್ಲಾರು ಹೆರ್ ಬಂದೆ ಅಂದ್ರೆ ಸೆಲ್ಫಿ ತಕೊಂಡ್ ಸ್ವಲ್ಪ ಜನ ಬರ್ತಿಲ್ಲ. ತಮಾಷೆ ಅಲ್ಲ. ಅನುಶ್ರೀ ತಂಗಿ ಕಡ ತೋರ್ತು.
ನಿಂಗೆ ಎಂತ ನಿಂಗೆ ಎಂತ ಸೀರೆಯಾ?
ನಂಗೆ ನೈಟಿ. ಟಿಡಿನ್ ಟಿಡಿನ್ ಟಿಡಿನ್.
ನಾನು ಮಾಡ್ತಾನಲ್ಲ.
ಇದು ಮೂರು ತಗೊಂಡು ಹೋದಿಲ್ಲ, ಇದು ಯಾವ ಚಾಯ್ಸ್ ಮಾಡಿದೆ ಈಗ?
ಹ್ಞೂ ಯಾವ್ದೊಂದು ಕಮೆಂಟ್ ಮಾಡಿ, ಯಾವ ತಕೊಂಡಿರ್ಬೋದು ಅಂತ. ಬರ್ತಡೇ ದಿನ ಆಯ್ತು ಅಂತ. ನಂಗೆ ಮೂರು ಇಷ್ಟ ಆಯ್ತು, ಮೂರು ಇಷ್ಟ. ಇದು ನಂಗೆ ಆಗ್ತಲ್ಲ ಸೈಜ್.
ಮೂರು ಇಷ್ಟ ಆಯ್ತಾ? ಇದ್ರ ಎಕ್ಸಿಟ್ ಬಾಗಿಲಲ್ಲಿತ್ತ
ಆಚೆಗೆ
ಮೂರು ತಕ ಬಂದ್ವಲ್ಲಪ್ಪ.
ಎರಡು ಮೂರು ಚಂದ ಇತ್ತು, ಮೂರು ಡಿಫ್ರೆಂಟ್ ಆಯ್ತು. ಅಲ್ಲಿ ನಾನು ನಾನು ಯಾವ ಚಾಯ್ಸ್ ಮಾಡಿದ್ರೆ ಒಂದು ಪತ್ಕೊಂಬಂದ್ರೆ ಎಂತ ಇದಾಯ್ತು. ಇದು ಒಳ್ಳೆ ಫ್ಯಾಷನ್, ಅದು ಟ್ರೆಂಡಿಂಗ್ ಆಗಿತ್ತು. ಎಲ್ಲಕ್ಕಿಂತ ಇದು ಚಂದ.
ಅಕ್ಕ ನೀ ಯಾವ್ದು ಬೇಕಾದ್ರೆ ಹಾಕು, ನೀ ಯಾವ್ದು ಹಾಕೊಂಡ್ರು ಚಂದ.
ಬರ್ತಡೇ ಶಾಪಿಂಗಿಗೆ ಹನುಮಾನ್ ಸಿಲ್ಕಿಗೆ ಬಂದಿತ್ತು. ಒಂದು ಮೂರು ಚೂಡಿ ಇಷ್ಟ ಆಯ್ತು, ಮೂರು ತಕಂಡ್ಲ, ಒಂದು ತಕೊಂಡಿದ್ದೆ. ಕಮೆಂಟ್ ಎಲ್ಲ ಹಾಕ್ತಾಳೆ ಈ ಚೈತ್ರ ನೋಡಿ ಬಪ್ಪ ಅಂತ ತಕೊಂಡ್ ಅವಳು ಒಂದು ಡ್ರೆಸ್ ತಕೊಂಬಕಂದೆ. ಕಳ್ಳಿ ನಾನು ಚಾಯ್ಸ್ ಮಾಡ್ದಂತ ತಕೊಂಡ್ ಈಗ ಹಾಕಿ ಕಾಂಬಕ್ಕೆ. ಮಿಥುನ್ ಹೇಳ್ದ ಒಂದ್ ಮೂರ್ ತಕ್ಕ ಇಷ್ಟು ಕೊಡ್ತೆ ಅಕ್ಕ, ತಕ್ಕು ಅಕ್ಕ ಅಂದ. ನಂಗೆ ಪಾಪ ಬ್ಯಾಡ್ ಅನ್ಸ್ತಾ.
ಹಾ, ದೀಪಾವಳಿ ಮುಗುರವ್ರಿಗೆ ಇಲ್ಲಿ ವಸ್ತ್ರ ನೆಲ ವರ್ತಕ ಹಾಕೊಂಡ್ರೆ.
ಹಾ
ಯಾರಿವಳು ಯಾರಿವಳು ಸೂರಜ್ಜಿ ಮೊಮ್ಮಗಳು.
ಇದು ಹಳೇದಾಯ್ತು ಟ್ರೆಂಡ್. ಅವಳಿಗೆ ನಾನು ಚಾಯ್ಸ್ ಮಾಡಿದ್ರೆ ಒಂದು ಡ್ರೆಸ್ ಇಷ್ಟ ಆಯ್ತು ತಕೊಂಡಾಳ, ಅವಳು ತಕೊಂಡ್ರೆ ನಾನು ತಕೊಂಡ್ರೆ, ಅವಳದ್ದು ನಾನು ಇಕ್ಕಂತ ನಂದು ಅವಳು ಇಕ್ಕಂತಾಳೆ ಅಷ್ಟೆ. ಕೈಗಂತೂ ತಮ್ದು ನಮ್ಮ ಭ್ರಮೆ, ಅದಕ್ಕಿಂತ ಜಾಸ್ತಿ ಪೈಕ್ ಆಗ್ತದೆ ನಮ್ಗೆ.
ನೆಕ್ಸ್ಟ್ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದ್ದೀಗ?
ನೆಕ್ಸ್ಟ್ ಅವಳ್ದು ಒಂಚೂರು ಪರ್ಚೇಸ್ ಇತ್ತಂದ್ರ ಅದನ್ನೆಲ್ಲ ಮಾಡಿ ನಂಗೂ ಸ್ವಲ್ಪ ಕೆಲಸ ಇತ್ತು, ಕಾಣ್ಕೆ ಅಂತ ತಂದು ಹೊಸವತ್ತಿತ್ತು. ಫೈನಲಿ ಶಾಪಿಂಗ್ ಮುಗೀತ. ಒಂದ್ ನಾನ್ ತಕೊಂಡ್ ಇನ್ನೊಂದ್ ಚೇತು ಗಿಫ್ಟ್ ಕೊಟ್ಟಾಳ. ಸುಳ್ಳ ನಂಗ ತಕೊಂಡ, ಅವಳಿಗೆ ಕೊಡುದಿಲ್ಲ ಅದ್ ನಂಗೆ. ಈಗ ಎಂತದ ಊಟ ತಿಂಡಿ ಎಲ್ಲ ಕೊಡ್ತಾಳ
ತಿಂಡಿ ಎಲ್ಲ ಕುಡುದು ಹೆಂಗದ? Say hi. S.
ನಾವೀಗ ದ್ವಾರಕಕ್ಕೆ ಬಂತು ಊಟಕ್ಕೆ. ನಿಂದಲ್ಲ ಪಾರ್ಟಿ? ಹಾ ಮಿಥುನಲ್ಲ ಯಾರು ಪಾರ್ಟಿ ಯಾರದ್ದು ಈಗ ಊಟ?
ನೀವಿಬ್ರು ಯಾರು ನಂಗೆ ಗೊತ್ತಿಲ್ಲ, ನೀವಿಬ್ರು ಯಾರು?
ನಾನು ನಿಮ್ಗೆ ಬರ್ತಡೇ ಪಾರ್ಟಿ ಕೊಡುದಲ್ಲ, ಟೀಗಳು ಕೊಡುದ ನಾನೇ. ಆ ಪಾಪ ಆ ಗಂಡಿಗೆ ಕಣೋ, ಅರ್ಧ ಅರ್ಧ ಹಪ್ಳ ತಕೊಂಡು ಆ ಗಂಡಿಗೆ ಹಾಕಿ
ಅವಳು ಇವತ್ತು ಎಂತ ತಗೊಂಡ್ರು ನಾನು ಒಪ್ಕೊಂಡು.
ಮಶ್ರೂಮ್ ಮಂಚೂರಿ.
ಇದು ಶಾಪಿಂಗ್ ಎಲ್ಲ ಮುಗಿಸಿ ಬೆಳಗ್ಗೆ ಬರ್ತಡೇ ದಿವಸ ಫಸ್ಟ್ ನಾನು ಹೋದೆ ರಾಯರ ಮಠಕ್ಕೆ. ನಂಗೆ ರಾಘವೇಂದ್ರ ಸ್ವಾಮಿನೂ ತುಂಬಾ ಇಷ್ಟ, ಹಾಗೆ ಮಂದರ್ತಿ ಅಮ್ಮನೂ ತುಂಬಾ ಇಷ್ಟ. ರಾಘವೇಂದ್ರ ಸ್ವಾಮಿ ಹತ್ರ ಹೋಯ್ದೆ ಮಂದರ್ತಿ ಹೋಯ್ದೆ ಬರ್ತಡೇ ಕಂಪ್ಲೀಟ್ ಆಗೋಕ್ ಸಾಧ್ಯನೇ ಇಲ್ಲ. ಎಲ್ಲದಕ್ಕೂ ದೇವರ ಆಶೀರ್ವಾದ ತುಂಬಾ ಮುಖ್ಯ. ಅದಲ್ಲದೆ ನಾನು ಪ್ರತಿ ವರ್ಷನೂ ಮಂದರ್ತಿ ಮತ್ತೆ ರಾಘವೇಂದ್ರ ಮಠ ನನ್ ಬರ್ತಡೇಗಂತೂ ತಪ್ಸೋದೇ ಇಲ್ಲ. ಬನ್ನಿ ದೇವಸ್ಥಾನದೊಳಗೆ ಹೋಗಿ ದೇವ್ರ ದರ್ಶನ ಮಾಡಿ ದೇವ್ರ ಆಶೀರ್ವಾದ ತಕೊಂಡ್ ಬಪ್ಪ. ಹಂಗೆ ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನ್ ಬೇಡ್ಕಂತೆ ದೇವ್ರ ಹತ್ರ.
ನಾವು ದೇವಸ್ಥಾನದಿಂದ ಸೀದಾ ಕಿರಣ ಒಂದ್ ಕೇಕ್ ಆರ್ಡರ್ ಮಾಡಿದ್ದ ರಿಬ್ಬನ್ಸ್ ಅಂಡ್ ಬಲೂನ್ಸ್ ಅಲ್ಲಿಗೆ ಬಂತು. ನಾನೊಂದ್ ಮೂರ್ ತಿಂಗಳ ಹಿಂದೆ ನಂಗೆ ಇದೇ ತರ ಕೇಕ್ ಬೇಕಂತ ಒಂದ್ ಫೋಟೋ ಕಳ್ಸಿದ್ದೆ, ಸುಮ್ನೆ ಕಳ್ಸಿದ್ದೆ ನಾನು. ಬಟ್ ಅವ್ನು ಅದನ್ನೇ ಸೀರಿಯಸ್ ಆಗಿ ತಕೊಂಡ್ ಅದೇ ಕೇಕ್ ಆರ್ಡರ್ ಮಾಡಿ ಅದೇ ಕೇಕ್ ಅನ್ನು ಕಸ್ಟಮೈಸ್ ಆಗಿ ಮಾಡ್ಸಿದ. ನಂಗೆ ತುಂಬಾ ಖುಷಿ ಆಯ್ತು. ನಾನು ಫೋಟೋ ಕಳ್ಸಿದ್ಕಿಂತ ತುಂಬಾ ಚಂದ ಬಂದಿತ್ತು. ನಂಗೆ ಅದನ್ನ ಕಟ್ ಮಾಡೋಕ್ಕೂ ಮನ್ಸಿರ್ಲಿಲ್ಲ. ರಿಬ್ಬನ್ಸ್ ಅಂಡ್ ಬಲೂನ್ಸ್ ಅವರು ಅಷ್ಟು ಚಂದ ಮಾಡಿ ಕೊಟ್ಟಿದ್ರು. Thanks ಈ ವಿಡಿಯೋದ ಮೂಲಕ ರಿಬ್ಬನ್ಸ್ ಅಂಡ್ ಬಲೂನ್ಸ್ ಹೇಳ್ತಿದ್ದೆ. ಮತ್ತಪ್ಪು thank you so much. ನಾವು ಕೇಕ್ ತಕೊಂಡ್ ಸೀದಾ ಯುವ ಮನುಷ್ಯದ್ದು ಲಿಶಿಕಕ್ ಬಂದಿತ್ತು. ಸೊ ನಾವಿಬ್ರು ಶನಿವಾರ ಆದ್ರಿಂದ ನಾನ್ ವೆಜ್ ತಿಂತಿರ್ಲಿಲ್ಲ. ಲಿಶಿಕಕ್ ಯಾರೆಲ್ಲ ಹೋಯ್ಲಿಲ್ಲ ದಯವಿಟ್ಟು ವೆಜ್ನ ಟೇಸ್ಟ್ ಮಾಡಿ ಕುಂದಾಪುರಕ್ಕೆ ಬಂದವ್ರು. ಎಂತಕಂದ್ರೆ ಅಷ್ಟು ಸಾಲಿಡ್ ಇತ್ತು ಫುಡ್ ಲಿಶಿಕದ್ದು. ಒಂದೊಂದು ಫುಡ್ಡು ಅಷ್ಟು ಟೇಸ್ಟ್ ಆಯಿತ್ತು, ತುಂಬಾ ಕ್ಲೀನ್ ಅಂಡ್ ನೀಟ್ ಆಯಿತ್ತು. ಆ ಅಲ್ಲಿಂದ ಆಂಬಿಯನ್ಸು ಅಷ್ಟೇ ಎಷ್ಟು ಚಂದ ಇತ್ತಂದ್ರೆ ಖುಷಿ ಆತು. ಅಲ್ಲೊಂದು ಹಾರೆ ಸ್ವಲ್ಪ ಟೈಮ್ ಆರಾಮ್ಸೆ ಸ್ಪೆಂಡ್ ಮಾಡ್ಕೊಂಡ್ ಬರ್ಲ ಊಟದೊಟ್ಟಿಗೆ, ಒಂದ್ ಒಳ್ಳೆ ಊಟದೊಟ್ಟಿಗೆ.
ಹೇಳಂತಕ್ಕೆ ಈ ಸತಿ ಈ ಥರ ಸ್ಪೆಷಲ್ ಮಾಡಿದೆ ಕೇಕ್?
ಇದೇ ಥರ ಬೇಕಂತ ಹೇಳಿದ್ಯಲ್ಲ.
ಹ್ಞೂ ಎಷ್ಟು ಟೈಮಿಂದ ಹೇಳಿದ್ದೆ ನಾನು, ಅದು ನೆನ್ಪಿಟ್ಕೊಂಡಿಯಲ್ಲ.
ಎಷ್ಟು ಟೈಮಿಂದ ಅಂದರೆ ತುಂಬ ತುಂಬ ದಿವಸ ಆಯ್ತು.
ಮೂರು ತಿಂಗಳು ಜಾಸ್ತಿ ಆಯ್ತು.
ಹ್ಞೂ ಅದಕ್ಕೆ ಈ ವರ್ಷ ಹೇಳಿ ಅದೇ ಥರ ಬೇಕಂತ ಹೇಳಿ ಮಾಡಿಸೋದು ನಿಂಗೋಸ್ಕರ.
ವಿಡಿಯೋದಲ್ಲಿ ವಾಯ್ಸ್ ಅನ್ನ ನಮ್ಗೆ ಡೈರೆಕ್ಟ್ ಆಗಿ ಕೊಡೋಕಾಗಿಲ್ಲ. ಸೊ ನೀವು ಕೇಂದ್ರಿ ಕಿರಣ ಮಾತಾಡೋತಿಗೆ ಎಷ್ಟು ಅಲ್ಲಿ ನಾಯ್ಸ್ ಇದ್ದಿತ್ತಂದೇಳಿ ಅದೇ ಒಂದ್ ರೀಸನ್ ಇಂದ ಆ ವಾಯ್ಸ್ ಅನ್ನು ಕೊಡ್ಲಿಲ್ಲ. ಕೇಕ್ ಬಗ್ಗೆ ಇಬ್ರು ಸೂಪರ್ ಹ್ಯಾಪಿ. ನಾವ್ ಅನ್ಕೊಂಡದ್ಕಿಂತ ತುಂಬಾ ಚಂದ ಬಂದಿತ್ತು, ಖುಷಿ ಆಯ್ತು.
ಒಳ್ಳೆ ಬ್ಯೂಟಿಫುಲ್ ಇತ್ತು.
ನಾನು ಕಳಿಸಿ ಒಂದು <laughs> ಅದು ಕಣೆ ಎಷ್ಟು ಚಂದ ಮಾಡಿ ಈ ಮಾಡಿ ಹಾಡು ತೋರಿಸ್ತಿತ್ತು. ಇದು ಸಣ್ಣ ಆನಿ ಮರಿಯ, ಸಣ್ಣ ಮೊಲ ಮರಿಯ ಎಂತ ಗೊತ್ತಿಲ್ಲ, ಕೇಳ್ತಿತ್ತು. ನಾನು ಕಳಿಸಿ ಒಂದು ಮೂರು ತಿಂಗಳಾಯ್ತು ಅಲ್ಲ, ಜಾಸ್ತಿ ಆಯ್ತು.
ಮೂರು ತಿಂಗಳು ಜಾಸ್ತಿ ಆಯ್ತು.
ಬಟ್ ಆ ಫೋಟೋ ಹಾಗೆ ಸೇವ್ ಮಾಡಿ ಇಟ್ಕೊಂಡು. Great great, thank you so much, thank you.
ನಾವಿವತ್ತು ಊಟಕ್ಕೆ ಮಶ್ರೂಮ್ ಟಿಕ್ಕಾ, ಮೋಗ್ಲಾಯಿ ಬಿರಿಯಾನಿ ಮತ್ತೆ ಬೇಬಿ ಕಾರ್ನ್ ಕ್ರಿಸ್ಪಿ ಮತ್ತೆ ಜ್ಯೂಸನ್ನು ಆರ್ಡರ್ ಮಾಡಿತ್ತು. ಆರ್ಡರ್ ಮಾಡೋದು ಅಷ್ಟು ಐಟಮ್ ಅಷ್ಟು ಸೂಪರ್ ಇದ್ದಿತ್ತು. ಅದು ಆ ಊಟನ ಬಿಟ್ಟಿ ಬಪ್ಕೆ ಮನ್ಸಿರ್ಲಿಲ್ಲ. ಒಂದೊಂದು ತುತ್ತುನು ಅಷ್ಟು ಎಂಜಾಯ್ ಮಾಡಿ ತಿಂದಿತ್ತು. ಯಾರು ವೆಜ್ ಲವರ್ಸ್ ಇದ್ರೆ ಕುಂದಾಪುರದಲ್ಲಿ ಲಿಶಿಕಾ ಟ್ರೈ ಮಾಡಿ. ಎಂತಕಂದ್ರೆ ಕುಂದಾಪುರಕ್ಕೆ ಒಂದು ಆ ತರ ಒಳ್ಳೆ ಹೋಟೆಲ್ ಆಕ್ಚುಲಿ ಬೇಕಿದ್ದಿದ್ದು. ನಮ್ಗಂತೂ ತುಂಬಾ ಖುಷಿ ಆಯ್ತು. ಇನ್ನು ಸ್ಯಾಟರ್ಡೆ ಅಥವಾ ಗುರುವಾರ ನಾವೆಲ್ಲಂದ್ರು ವೆಜ್ ಹುಡ್ಕೋದಂದ್ರೆ ನಾವ್ ಲಿಶಿಕಕ್ಕೆ ಹೋಗ್ತೇನೆ ಮೇಲೆ ನಮ್ಗೆ ಆ ಟೇಸ್ಟ್ ತುಂಬಾ ಇಷ್ಟ ಆಯ್ತು.
ಇದಕ್ಕೆ ಗ್ರೇವಿ ಒಳ್ಳೆ ಲೈಟಿಂಗ್.
ಇಷ್ಟು ವರ್ಷ ಬರ್ತಡೆ ಈ ವರ್ಷ ಬರ್ತಡೆ ಸ್ಪೆಷಲ್.
ಒಳ್ಳೆ ಆಯ್ತು ಎಲ್ಲದು. ನಮಗೆ ಲಕ್ತಾಯ್ತು ಅಂದರೆ ಇದಾಯಿಲ್ಲ, ಎಲ್ಲದು ಪರ್ಫೆಕ್ಟ್ ಆಯ್ತು. ನಂದು ಒಂಚೂರು ಆಚೆ ಈಚೆ ಅಂದರೆ ಅಲ್ಲ, ಬಟ್ ಇದು ಕರೆಕ್ಟ್ ಆಯ್ತು, ಸಾಲಿಡ್ ಆಯ್ತು. ನಂಗೆ ಇದು ನಾನು ಅಷ್ಟು ಚಂದ ಬರ್ತದೆ ನೆನೆಸಿರ್ಲ ಕೇಕ್. ಹಾಂ,
ನಾನು ಆನೆ ಮಾಡುದಿಲ್ಲ ನೆನ್ಸಿದ್ದು.
ಅವನಿಗೆ ಬೇಡ ಅಂತ ಹೇಳಿದಿಲ್ಲ, ಅದು ಮಾಡಿ ಹಾಕಿ ಕೊಟ್ಟಿರೋದು.
ಎಲ್ಲದೂ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಸೊ ಆದಷ್ಟು ಎಷ್ಟು ವಿಡಿಯೋ ಮಾಡಿತ್ತು ಅದನ್ನೆಲ್ಲದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತೋರ್ಸೋಕೆ ನಾನು ಟ್ರೈ ಮಾಡಿದ್ದೆ. ಆ, ಇದಾದ್ಮೇಲೆ ಮನೆಯಲ್ಲೂ ಒಂದ್ ಸಣ್ಣ ಕೇಕ್ ಕಟಿಂಗ್ ಇದ್ದಿತ್ತು. ಆ ಅಂದ್ರೆ ಗ್ರ್ಯಾಂಡ್ ಅಂತ ಮಾಡ್ಲ, ತುಂಬಾ ಸಿಂಪಲ್ ಆಗಿ ಮಾಡಿತ್ತು ಒಂದ್ ಕೇಕ್ ಕಟಿಂಗ್ ಅಷ್ಟೇ. ಅದನ್ನು ತೋರಿಸ್ದೆ. ಜಾಸ್ತಿ ಎಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ ಈ ಸತಿ. ಬಟ್ ಈ ಸತಿ ನಂಗೆ ಯಾರು ಬೇಕು ಅವರೊಟ್ಟಿಗೆ ನಾನು ತುಂಬಾ ಖುಷಿ ಖುಷಿಯಿಂದ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದೆ. ಅದೊಂದು ಭಾರಿ ಖುಷಿ.
Thank you. Happy birthday ಹೇಳಕ್ಕಲ್ಲ ನೀವೆಲ್ಲ ನಂಗೆ. Happy birthday to you.
ನಾನ್ ಇವತ್ತು ಇಷ್ಟು ಖುಷಿಯಂಗ್ ಅಥವಾ ಈ ತರ ಇದ್ದೆ ಎಂಬುದು ಕಾರಣ ನನ್ನ ಅಪ್ಪ ಅಮ್ಮ. ನನ್ನ ಅಪ್ಪ ಅಮ್ಮ ದೇವ್ರು ಅಂದ್ರೆ ಅಂದ್ಲಕ್ ಅಷ್ಟು ನಂಗೆ ಎಂತ ಬೇಕು ಎಂತ ಬೇಡ ಪ್ರತಿಯೊಂದು ಅವ್ರಿಗೆ ಗೊತ್ತಾತ್. ಅಯ್ಯೋ, ನಮ್ಗೆ ಇಷ್ಟು ವರ್ಷ ನಾವ್ ಇಷ್ಟು ದೊಡ್ಡ ಯಾರು ಅವ್ರ ಮನ್ಸಿಗೆ ನಾವ್ ಒಂದ್ ಸಣ್ಣ ಮಗು ಒಂದ್ ಮನಗೂ ಒಂದು ಯಾರೇ ಹೊರಗೆ ಎಷ್ಟೇ ನಮ್ ಫ್ರೆಂಡ್ಸ್ ಕೇಕ್ ಕಟ್ ಮಾಡ್ಲಿ, ಯಾರೇ ಕಟ್ ಮಾಡ್ರು ಅವ್ರಿಗೆ ಅವ್ರೆದ್ರಿಗೆ ನಾವ್ ಒಂದ್ ಕೇಕ್ ಕಟ್ ಮಾಡ್ಕೊಂಡ್ ಬಾರಿ ಖುಷಿ. ಆ, ತುಂಬಾ ಇಷ್ಟಪಟ್ಟು ನನ್ ಪಪ್ಪ ಅಮ್ಮ ನಂಗ್ ಕೇಕ್ ತಂದಿರ್. ನಂಗೆ ಈ ಕೇಕ್ ತುಂಬಾ ಸ್ಪೆಷಲ್, ತುಂಬಾ ಆಸೆಯಿಂದ ತಂದಿರ್. ಅವ್ರ ಪ್ರೀತಿ ಅವ್ರ ಆಶೀರ್ವಾದಕ್ಕೆ ನಾನ್ ಯಾವತ್ತೂ ಸದಾ ಚಿರಋಣಿ. ನನ್ ಪಪ್ಪ ಅಮ್ಮನೇ ನಂದ್ ಇನ್ನೆಷ್ಟು ಜನ್ಮ ಇತ್ತು ಅಷ್ಟು ಜನ್ಮದಕ್ಕೂ ನನ್ ಪಪ್ಪ ಅಮ್ಮ ಹುಟ್ಲೆ ನಾನು ಆ ದೇವ್ರ ಹತ್ರ ಬೇಡ್ಕಂತೆ. ಎಂತಕಂದ್ರೆ ನಮ್ ಲೈಫ್ ಹಿಂಗಿಪ್ಪಕ್ ನನ್ನ ಅಪ್ಪ ಅಮ್ಮ ಕಾರಣ ತುಂಬಾ.